Hi, welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ಸೊ ಈ ವಿಡಿಯೋದಲ್ಲಿ ramanavami ದಿನದ್ದು ಕೂಡ ಅದರ ಹಿಂದಿನ ದಿನದ್ದು ಸ್ವಲ್ಪ ಇದಾಗಿದೆ, ವಿಡಿಯೋ ಇನ್ಕ್ಲೂಡ್ ಆಗಿದೆ.
ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಸೊ ನೋಡಿ, ಬೆಳಗ್ಗೆ ಇವಾಗ ಸ್ವಲ್ಪ ಮೋಡ ಜಾಸ್ತಿ ಅಲ್ವಾ, ಹಾಗಾಗಿ ಬೆಳಗ್ಗೆ ಈ ಥರ ಇರ ಇದೆ. ಚೆನ್ನಾಗಿ ಸೂರ್ಯ ಅಷ್ಟಾಗಿ ಕಾಣಿಸ್ತಾ ಇಲ್ಲ, because so ಮೋಡ ಇದೆ. ಈಗ ಒಂದೆರಡು ದಿನದಿಂದ ಮಳೆ ಆಗ್ತಾ ಇದೆ ಕೆಲವೊಂದು ಕಡೆ ಎಲ್ಲ, ಹಾಗಾಗಿ ಅಷ್ಟಾಗಿ ಕಾಣಿಸ್ತಾ ಇಲ್ಲ. ಸೊ ಹೀಗಿದೆ ನೋಡಿ. ಮೊನ್ನೆ ಅಮ್ಮನ ಮನೆಯಿಂದ ಬರುವಾಗ ನಾನು ತಾವರೆ ಗಿಡ ತೊಗೊಂಬಂದಿದ್ದೆ. ಸೊ ಹೀಗೆ ನೋಡಿ, ನಾನು ಹಾಕಿ ಇಟ್ಟಿದ್ದೆ ಇದನ್ನು. ಹಸ್ಬೆಂಡ್ ಆಲ್ರೆಡಿ ಇದೆಲ್ಲ ತಂದಿಟ್ಟಿದ್ರು ಟಬ್ಬೆಲ್ಲ, ಹಾಗಾಗಿ ಇದು ಹಾಕಿಟ್ಟಿದ್ದೀನಿ. ಬರತ್ತಾ ಅಂತ ಗೊತ್ತಿಲ್ಲ, ನೋಡಬೇಕು ಮೇಂಟೈನ್ ಮಾಡೋಕ್ಕಾಗತ್ತಾ ಅಂತ. ಅದಕ್ಕೆ ತುಂಬ ಬಿಸಿಲು ಬೀಳಬಾರ್ದು, ಹೇಗಾಗತ್ತೆ ಅಂತ ನೋಡ್ಬೇಕು ನನಗೆ. ಆದರೆ ಮಾಡೋಣ. ನೋಡಿ, ಹೀಗೆ ಬಂದಿದೆ ಇದು.
ಇದು ನಾನು ಐದನೇ ತಾರೀಕು ಶುರು ಮಾಡಿದಂತಹ ವಿಡಿಯೋ. ಅದನ್ನು ಮತ್ತೆ ನನಗೆ ಕಂಟಿನ್ಯೂ ಮಾಡಲಿಕ್ಕೆ ಆಗಿರಲಿಲ್ಲ. ಆ ದಿನ ಬೆಳಗಿನ ಒಂದಷ್ಟು ಕ್ಲಿಪ್ಸ್ಗಳನ್ನು ತೊಗೊಂಡಿದ್ದೆ ಅಷ್ಟೇ ಹೊರತು ಬಿಟ್ಟರೆ ನನಗೆ ಮತ್ತೆ ಅದನ್ನು ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ನಾನು ಆ ದಿನ ಏನು ಅಂತ ಹೇಳಿದರೆ ಬೀಟ್ರೂಟ್ ಪರಾಟ ಮಾಡಿದ್ದೆ ತಿಂಡಿಗೆ. ಸೊ ಅದರ ಪ್ರಿಪ್ರೇಷನಲ್ಲಿ ನಾನು ಬ್ಯುಸಿ ಇದ್ದೆ. ಒಂದಷ್ಟು ಕ್ಲಿಪ್ಸ್ನ ತೊಗೊಂಡಿದ್ದೀನಿ, ಬಟ್ ನನಗೆ ಅದನ್ನು ಕಂಟಿನ್ಯೂ ಮಾಡಲಿಕ್ಕೆ ಆ ದಿನ ಆಗಲಿಲ್ಲ. ಅದೇ ನೆಕ್ಸ್ಟ್ ಡೇ ಆರನೇ ತಾರೀಕು ಶ್ರೀರಾಮನವಮಿ ಹಬ್ಬ ಇತ್ತು. ramanavami ಹಬ್ಬಕ್ಕೆ ಏನೇನು ಮಾಡ್ತಾರೆ, ನೈವೇದ್ಯಕ್ಕಾಗಲಿ ಪೂಜೆ ಒಂದಷ್ಟು ಕ್ಲಿಪ್ಸ್ನ ನಾನು ನೆಕ್ಸ್ಟ್ ಆ್ಯಡ್ ಮಾಡಿದ್ದೀನಿ. ಹಾಗೆ ramanavamiಯ ವೈಶಿಷ್ಟ್ಯಗಳನ್ನು ಕೂಡ ಹೇಳಿದ್ದೀನಿ. ಇದು ನನ್ನ ದಿನ ಡೈಲಿ ರುಟೀನ್. ನೀರು ಕುಡಿಯೋದು, ಬೆಳಗ್ಗೆ ಎದ್ದು ಬ್ರಷ್ ಮಾಡಿ ಫ್ರೆಶ್ ಆಗಿ ಬಂದು. ಸೊ ಇದು ಐದನೇ ತಾರೀಕಿದ್ದು. ಆ ಐದನೇ ತಾರೀಕಿನ ಒಂದಷ್ಟು ಕ್ಲಿಪ್ಸನ್ನು ಬಿಟ್ಟರೆ ಮತ್ತು ಆರನೇ ತಾರೀಕಿದ್ದು ಪೂಜೆ, ramanavamiಯ ವೈಶಿಷ್ಟ್ಯ ಏನು, ಮಹತ್ವ ಏನು, ಅದನ್ನು ಯಾಕೆ ಆ ದಿನ ramanavami ಅಂತ ಯಾಕೆ ಆಚರಿಸ್ತಾರೆ, ಇದನ್ನೆಲ್ಲ ನಾನು ನಿಮಗೆ ಮುಂದೆ ವೀಡಿಯೋದಲ್ಲಿ ಹೇಳಿದ್ದೀನಿ. ಯಾಕಂತ ಹೇಳಿದರೆ ಪ್ರೀವಿಯಸ್ ಡೇ ನನಗೆ ಅದನ್ನು ಮತ್ತೆ ಕಂಟಿನ್ಯೂ ಮಾಡೋಕ್ಕೆ ಆಗಿರಲಿಲ್ಲ ಅಂತ ಹೇಳಿ. ಸೊ ಆ ದಿನ ಬೀಟ್ರೂಟ್ ಪರಾಟಕ್ಕೆ ಮುಗಿದು ಹೋಯಿತು ನನ್ನ ವ್ಲಾಗ್. ಸೊ ನೆಕ್ಸ್ಟ್ ಡೇ ಆರನೇ ತಾರೀಕು ramanavami ಹಬ್ಬದ ದಿನ ಬೆಳಗ್ಗೆ ನೀರೆಲ್ಲ ಹಾಕಿ ರಂಗೋಲಿ ಹಾಕಿ ಮನೆ ಮುಂದೆ. ಆಮೇಲೆ ನಾನು ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ. ಸೊ ಈರುಳ್ಳಿ ಹಾಕಿರಲಿಲ್ಲ, ಹಬ್ಬದ ದಿನ ಈರುಳ್ಳಿ ತಿನ್ನಲ್ಲ ನಾವು, ಈರುಳ್ಳಿ ಬೆಳ್ಳುಳ್ಳಿ ಆ ಥರದ್ದೆಲ್ಲ. ಸೊ ಬೆಳಗ್ಗೆ ಮತ್ತು ramanavamiಗೆ ನಾವು ಒಂದು ಪಾನಕ ಮತ್ತು ಏನಂತಾರೆ ಇದೆಲ್ಲ ಮಾಡ್ತಾರೆ. ಇದು ನೀರಿಗೆ ಸುಜಲ ಅಂತೇಳಿ ಒಂದು ಫ್ರೆಶ್ನಪ್ ಒಂದು ಇದು ಸಿಗುತ್ತೆ ಬೇರಿದ್ದು. ನೋಡಿ, ಅದು ನನಗೆ ಅಪ್ಪ ಅಮ್ಮ ಅಲ್ಲಿಂದ ಬರಬೇಕಾದ್ರೆ ಕೊಟ್ಟಿದ್ದು. ಸೊ ಒಂದು ಅರ್ಧ ಕಪ್ ತುಪ್ಪಕ್ಕೆ ಒಂದು ಕಪ್ ಗೋಧಿ ಹಿಟ್ಟು ಹಾಕಿ ನಾನಿಲ್ಲಿ ನೈವೇದ್ಯಕ್ಕೆ ಅಂತ ಗೋಧಿ ಹುಡಿದು ಲಡ್ಡು ಮಾಡ್ಕೊಳ್ತಾ ಇದ್ದೇನೆ. ಸೊ ಅದು ಈ ಥರ ಒಂದು ಏಳು ನಿಮಿಷ ಆಗಬೇಕು ಫ್ರೈ ಆಗಿ, ಮತ್ತು ನಾವು ಗ್ಯಾಸ್ ಆಫ್ ಮಾಡಬೇಕು. ಅರ್ಧ ಕಪ್ ತುಪ್ಪಕ್ಕೆ ಒಂದು ಕಪ್ಪು ಹಾಗೆ ಮುಕ್ಕಾಲು ಕಪ್ಪು ಬೆಲ್ಲದ ಪುಡಿ ಹಾಕ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಆಫ್ ಆಗಿರಬೇಕು. ಆಫ್ ಮಾಡಿಬಿಟ್ಟು ನಾವು ನೋಡಿ ಈಗ ಗ್ಯಾಸ್ ಆಫ್ ಮಾಡಿ ಬೆಲ್ಲ ಹೊಂದ್ಕೋಬೇಕು. ನಾವು ಮತ್ತೆ ಅದನ್ನು ಪಾಕ ಬರಿಸುವಷ್ಟು ಇದು ಮಾಡೋ ಮಾಡೋದು ಬೇಕಾಗಿಲ್ಲ. ಸೊ ಇದು ಬಿಸಿ ಇದ್ದಾಗನೇ ನಾವು ಬಿಸಿ ಇದ್ದಾಗನೇ ನಾವು ಉಂಡೆ ಕಟ್ಟುಗಳನ್ನು ಕಟ್ಕೊಳ್ಬೇಕು. ಅಕಸ್ಮಾತ್ ನಮಗೆ ಉಂಡೆ ಕಟ್ಟಲಿಕ್ಕೆ ಬರಲಿಲ್ಲ ಅಂತ ಆದರೆ ನಾವು ಅದಕ್ಕೊಂದು ಸ್ವಲ್ಪ ಹಾಲು ಒಂದು ಎರಡು ಚಮಚ ಆಗುವಷ್ಟು ಹಾಕ್ಕೊಳ್ಬೋದು. ಬಟ್ ರಾಮನ ಉಂಡೆ ಗೋಧಿ ಹುಡಿ ಲಡ್ಡಿಗೆ ನಾವು ಹಾಲು ಹಾಕ್ಕೊಳ್ಳೋ ಕ್ರಮ ಇಲ್ಲ. ಬಟ್ ಬರ್ತಾ ಇಲ್ಲ ಅಂದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ತುಪ್ಪ ಒಂದೆರಡು ಸ್ಪೂನ್ ಹಾಕ್ಕೊಳ್ಬೋದು. ಸೊ ನೋಡಿ ಲಡ್ಡು ರೆಡಿಯಾಗಿದೆ. ಸೊ ಇದು ನೈವೇದ್ಯಕ್ಕೆ ಸಿಹಿ ಅಂತ. ಈಗ ಬೆಲ್ಲ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕಾಳು ಮೆಣಸಿನ ಪುಡಿ ಹಾಗೆ ಜಜ್ಜಿದ ಶುಂಠಿ ಹಾಕ್ಕೊಂಡು ಪಾನಕ ರೆಡಿ ಮಾಡ್ಕೊಳ್ತಾ ಇದ್ದೇನೆ ನಾನು. ಪಾನಕ ಮಾಡಲಿಕ್ಕೆ ಇದನ್ನು ಚೆನ್ನಾಗಿ ಕುದಿಸಬೇಕು ಮತ್ತು ಸೋಸ್ಕೊಳ್ಬೇಕು. ಬೇರೆ ಬೇರೆ ಥರದ ಕರ್ಬೂಜ ಹಣ್ಣಿನ ಪಾನಕ, ಬೆಲ್ಲದ ಪಾನಕ ಹಾಗೆ ಬೇರೆ ಬೇರೆ ಥರದ ಇದು ಮಾಡ್ತಾರೆ. ನಾನು ಬೆಲ್ಲದ ಪಾನಕ ಮಾಡಿದ್ದೇನೆ ನೈವೇದ್ಯಕ್ಕೆ ಅಂಥೇಳಿ. ರಾಮನಿಗೆ ತುಂಬ ಸರಳ ಇದು. ಸ್ವಲ್ಪ ನಿಂಬೆಹಣ್ಣು ಹಿಂಡಬೇಕು ಕೊನೆಗೆ. ಸೊ ರಾಮನಿಗೆ ತುಂಬ ಸರಳ ಏನು ಸೆಲೆಬ್ರೇಷನ್ ಆಚರಣೆ, ಕೋಸಂಬರಿ, ಮಜ್ಜಿಗೆ ಮತ್ತು ಪಾನಕ. ಈಗ ಕೋಸಂಬರಿ ಮಾಡ್ಕೊಳ್ಳಿಕ್ಕೆ ಮುಳ್ಳು ಸೌತೆ ಕಟ್ ಮಾಡಿಕೊಂಡು ಸಣ್ಣಗೆ, ಹಾಗೆ ಕ್ಯಾರೆಟನ್ನು ತುರ್ಕೊಂಡಿದ್ದೀನಿ ಇಲ್ಲಿ. ಸಣ್ಣಗೆ ತುರ್ಕೋಬೇಕು, ಕ್ಯಾ ತುರಿ ಇದನ್ನು ತುರ್ಕೋಬೇಕು. ಮುಳ್ಳು ಸೌತೆನ ತುರ್ಕೋಬೋದು, ಆದರೆ ತುಂಬ ನೀರು ಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಅದನ್ನು ಈ ಥರ ಕಟ್ ಮಾಡ್ಕೊಂಡಿದ್ದೇನೆ. ಇದು ಸುಲಭ ಕೂಡ ಆಗುತ್ತೆ. ಹಾಗೆ ಅದಾದಮೇಲೆ ನೆನೆಸಿರುವಂಥ ಬೇಳೆ ಹಾಗೆ ಕ ಹೆಸರು ಕಾಳು ಹಾಗೆ ಲಿಂಬೆ ರಸ ಹಿಂಡ್ಕೊಂಡಿದ್ದೇನೆ. ಇದಿಷ್ಟನ್ನು, ಇದೆಲ್ಲ ಆಪ್ಷನಲ್. ಹಾಗೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಮತ್ತು ಮಿಕ್ಸ್ ಮಾಡಿದರೆ ಕೋಸಂಬರಿ ರೆಡಿ ಆಗ್ತದೆ. ಸೊ ಇದು ರಾಮನಿಗೆ ಪ್ರಿಯವಾದಂತಹ ಕೋಸಂಬರಿ. ಪಾನಕ ನೋಡಿದರೆ ಹಾಗೆ ಹಸಿಮೆಣಸಿನ್ಕಾಯಿ ಹೆಚ್ಚಿರುವಂಥದ್ದು, ಶುಂಠಿ ಜಜ್ಜಿರುವಂಥದ್ದು, ಹಾಗೆ ಹೆಚ್ಚಿದ ಒಂದು ಕರಿಬೇವಿನ ಎಲೆನ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಇದಿಷ್ಟು ಹಾಕಿದ ಮೇಲೆ ನಾವು ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದರೆ ಒಂದು ಮೂರು ನಾಲ್ಕು ಚಟ್ಗೆ ಆಗುವಷ್ಟು ಮಜ್ಜಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ನೀರು ಹಾಕ್ಕೊಂಡು ಅದಕ್ಕೆ ಎಣ್ಣೆ ಸಾಸಿವೆ ಅಥವಾ ತುಪ್ಪ ಸಾಸಿವೆ ಮೆಣಸಿನ ಒಗ್ಗರಣೆ ಹಾಕಿದರೆ ಮಜ್ಜಿಗೆ ಕೂಡ ರೆಡಿ ಆಗ್ತದೆ. ಅದಾದಮೇಲೆ ನಮ್ಮ ಮನೇಲಿ ಪೂಜೆ ನೈವೇದ್ಯಕ್ಕೆ ಇದೆಲ್ಲ ಇಷ್ಟು ಇಟ್ಟಿದ್ವಿ. ಹಾಲು ಪಾಯಸ, ಚಿತ್ರಾನ್ನ ಇದೆಲ್ಲ ಮಾಡಿದ್ದೆ. ಹಾಗಾಗಿ ಅದೆಲ್ಲ ಇಟ್ಕೊಂಡಿದ್ದೆ. ಕರ್ಬೂಜ ಹಣ್ಣು ಕೂಡ ಒಂದಿತ್ತು, ಅದು ಕೂಡ ಇಟ್ಕೊಂಡಿದ್ದೆ. ಹಾಗೆ ರಾಮರಕ್ಷಾ ಸ್ತೋತ್ರ ಓದಿ ಪೂಜೆನ ನೆರವೇರಿಸಿದ್ದು. ನಮ್ಮ ಇದರಲ್ಲಿ ಪೂಜೆ ಮಾಡಿ ನೈವೇದ್ಯ ಮಾಡುವಂತಹ ಕ್ರಮ ಹೀಗೆ. ಸೊ ಪಾನಕ, ಮಜ್ಜಿಗೆ, ಕೋಸಂಬರಿ, ಹಾಲು ಪಾಯಸ, ಚಿತ್ರಾನ್ನ ಹಾಗೆ ಗೋಧಿ ಹುಡಿ ಲಡ್ಡು ಮಾಡಿ ಒಂದು ಆರತಿ ಮಾಡಿ ರಾಮರಕ್ಷಾ ಸ್ತೋತ್ರಗಳೆಲ್ಲ ಓದಿ ನಾವು ಮಾಡಿರೋವಂಥದ್ದು.
ಬಹುದಾಸ ಪುರುಷಾಯ ರೈಮತ್ಯೈ ಪುಷ್ಟಿಮತ್ಯೈ ಬಹುರಾಯ.
ಅದಾದ ಮೇಲೆ ನನಗೊಂದು ಕಾಂಪಿಟಿಷನ್ ಇತ್ತು. ಹಾಗಾಗಿ ಕಾಂಪಿಟಿಷನ್ಗೆ ಅಂತೇಳಿ ಶ್ರೀರಾಮ ಅಂತ ಬರೆದು ಪ್ಲೇಟಿಂಗ್ ಮಾಡಿಕೊಂಡು ನಾನು ರೆಡಿ ಮಾಡಿಕೊಂಡಿದ್ದೆ. ಅಡುಗೆ ಕಾಂಪಿಟಿಷನ್ನು ಅಂದರೆ ramanavami ಹಬ್ಬದ ಒಂದು ತಾಲಿ ಮಾಡುವಂಥದ್ದಿತ್ತು. ಶ್ರೀರಾಮ ಅಂತ ಹೂವಲ್ಲಿ ಬರೆದು ನಾನು ಮಾಡಿದ್ದೆ. ಅದೆಲ್ಲ ಆಗಿ ಮಧ್ಯಾಹ್ನ ಪೂಜೆ ಎಲ್ಲ ಆದಮೇಲೆ ನಾವಿಲ್ಲಿ ನಾ ಮಗ ನನ್ನ ಹಸ್ಬೆಂಡ್ ನೋಡ್ಕೊಳ್ತಾಯಿದ್ರು. ಆಗ ನಾನು ಊಟ ಮುಗಿಸ್ಕೊಂಡೆ. ಅವರು ಫಸ್ಟು ಊಟ ಎಲ್ಲ ಆದಮೇಲೆ ನಮ್ಮ ಊಟ ಎಲ್ಲ ಆದಮೇಲೆ ಊಟ ಎಲ್ಲ ಮುಗಿಸ್ಕೊಂಡೆ. ಅದಾದಮೇಲೆ ನಾವು ಸಂಜೆ ಇಲ್ಲಿ ಮನೆ ಪಕ್ಕದಲ್ಲೇ ಒಂದು ಆಂಜನೇಯ ದೇವಸ್ಥಾನ ಇದೆ. ಆಂಜನೇಯ ಅಂತ ಹೇಳಿದರೆ ರಾಮನ ಬಂಟ ಅಂತಲೇ. ಸೊ ಆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಅಲ್ಲಿ ಶ್ರೀರಾಮನವಮಿ ಹಬ್ಬವನ್ನು ಬೇರೆ ಬೇರೆ ತುಂಬ ವಿಜೃಂಭಣೆಯಿಂದ ಆಚ ವಿಜೃಂಭಣೆಯಿಂದ ಆಚರಿಸಿದರು. ಸೊ ಹಾಗಾಗಿ ಅಲ್ಲಿ ಒಂದು ಕಡೆ ಹೋಗಿ ಬಂದ್ವಿ. ಇಲ್ಲೇ ಮನೆ ಹತ್ತಿರ ವಾಕೇಬಲ್ ಅಂದರೆ ನಡ್ಕೊಂಡು ಹೋಗುವಷ್ಟು ಹತ್ತಿರದ ದಾರಿ ದಾರಿ ಹಾಗಾಗಿ ಅಲ್ಲಿ ಹೋಗಿ ಬಂದಿದ್ದು. ಸೊ ಇನ್ನು ಮುಂದೆ ನಾನು ನಿಮಗೆ ramanavamiನ ಯಾಕೆ ಆಚರಿಸ್ತಾರೆ ಇದನ್ನೆಲ್ಲ ನಿಮಗೆ ತಿಳಿಸಿಕೊಡ್ತೇನೆ ನಾನು.
ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ramanavami ಅಥವಾ ಯಾವುದೇ ಹಬ್ಬ ಆಗಿರಲಿ, ಪ್ರತಿಯೊಂದು ಹಬ್ಬಕ್ಕೆ ಕೂಡ ಅದಕ್ಕೆ ಆದಂತಹ ಹಿನ್ನೆಲೆ ಮಹತ್ವಗಳು ಇರ್ತದೆ. ಸೊ ಶ್ರೀರಾಮನವಮಿ ಹಬ್ಬವನ್ನು ಯಾವಾಗ ಆಚರಿಸ್ತಾರೆ ಅಂತ ಹೇಳಿದರೆ, ಶ್ರೀರಾಮದೇವರು ಹುಟ್ಟಿದ ದಿನವನ್ನು. ಶ್ರೀ ದ ರಾಮದೇವರು ಸೂರ್ಯವಂಶದಲ್ಲಿ ಅಯೋಧ್ಯೆಯಲ್ಲಿ ಹುಟ್ಟ ಹುಟ್ಟಿರ್ತಾರೆ. ಮೂಲಸ್ಥಾನ ಅಯೋಧ್ಯೆ ಆಗಿರ್ತದೆ. ಸೊ ಹಾಗಾಗಿ ಏನು ಅಂತ ಹೇಳಿದರೆ, ದಶರಥ ನಂದನ, ರಾಮದೇವರಿಗೆ ತುಂಬ ಹೆಸರುಗಳಿದೆ. ಅಯೋಧ್ಯಾಪತಿ, ದಶರಥ ನಂದನ, ಹಾಗೆ ಸುಮಾರು ಹೆಸರುಗಳಿದೆ. ಚೈತ್ರ ಮಾಸದ ಶುಕ್ಲ ಪಕ್ಷದ ಪಕ್ಷದ ಪಾಡ್ಯ ದಿನದಿಂದ ನವಮಿವರೆಗೆ ಕೂಡ ಒಂಬತ್ತು ದಿನ ಕೂಡ ಕೆಲವು ಕಡೆ ಶ್ರೀರಾಮನವಮಿ ಹಬ್ಬವನ್ನು ಆಚರಿಸ್ತಾರೆ. ನಾವು ramanavami ಆಚರಣೆ ಅಂತ ಹೇಳೋದು ತುಂಬ ಸರಳ ಹಾಗೆ ತುಂಬ ಸುಲಭ. ಈಗ ರಾಮ ಶ್ರೀರಾಮನವಮಿ ಅಂತ ಹೇಳಿದರೆ ಪ್ರತಿಯೊಂದು ಹಬ್ಬಕ್ಕೂ ನೈವೇದ್ಯಕ್ಕೆ ಅಂತ ಹೇಳಿ ಅದರದ್ದೇ ಆದಂತಹ ಕೆಲವು ತಿಂಡಿ ತಿನಿಸುಗಳು ಅಥವಾ ನೈವೇದ್ಯದ ವಿಧಗಳು ಇದೆ ಅಲ್ವಾ, ಹೇಗೆ ಮಾಡೋದು ಅಂತೇಳಿ. ಈಗ ಶ್ರೀರಾಮನವಮಿಗೆ ಅಂತ ಹೇಳುವಾಗ ಶ್ರೀರಾಮನಿಗೆ ಪ್ರಿಯವಾದಂತಹ ಪಾನಕ, ಪಾನಕಗಳಲ್ಲಿ ತುಂಬ ವಿಧಗಳಿದೆ. ಬೆಲ್ಲದ ಪಾನಕ, ಕರ್ಜ ಕರ್ಬೂಜ ಹಣ್ಣಿನ ಪಾನಕ ಎಲ್ಲ ಮಾಡ್ಬೋದು. ಹಾಗೆ ಮಜ್ಜಿಗೆ, ಹಾಗೆ ಕೋಸಂಬರಿ ಎಲ್ಲ, ಈಗ ಎಲ್ಲ ತರಕಾರಿ ಅಂದರೆ ಕ್ಯಾರೆಟ್, ಮುಳ್ಳು ಸೌತೆಕಾಯಿ ಈ ಥರ ಹಾಕಿ ಕೋಸಂಬರಿ ಮಾಡ್ಬೋದು. ಇಷ್ಟನ್ನು ನೈವೇದ್ಯ ಮಾಡಿದರೆ ಶ್ರೀರಾಮದೇವರು ಸಂತೃಪ್ತರಾಗ್ತಾರೆ ಅಂತ ಹೇಳಿ ಹೇಳುವಂಥದ್ದು ಒಂದು ನಮ್ಮ ನಂಬಿಕೆ. ನಂಬಿಕೆ ಕೂಡ ಹೌದು, ಸಂತೃಪ್ತರಾಗ್ತಾರೆ ಕೂಡ ಹೌದು. ಸೊ ತುಂಬ ಸರಳ ಸುಲಭ ಆಚರಣೆ ಶ್ರೀರಾಮನವಮಿ ಅಂತ ಹೇಳೋದು. ಸೊ ಇವರು ಸೂರ್ಯವಂಶಸ್ಥರು. ಶ್ರೀರಾಮ ಜನಿಸಿದ ಸ್ಥಳ ಅಯೋಧ್ಯೆ, ಹಾಗಾಗಿ ಅವರಿಗೆ ಅಯೋಧ್ಯಾಪತಿ ಅಂತ ಕೂಡ ಹೇಳ್ತಾರೆ. ಆ ದಿನ ರಾಮ ಶ್ರೀರಾಮರಕ್ಷಾ ಸ್ತೋತ್ರ ಓದ್ಬೋದು, ಶ್ರೀರಾಮನಿಗೆ ಸಂಬಂಧಪಟ್ಟ ಕೆಲವು ಶ್ಲೋಕಗಳನ್ನು ಓದ್ಬೋದು. ಹಾಗೆ ಆ ದಿನ ಪಟ್ಟಾಭಿಷೇಕ ಆಗಿರ್ತದೆ, ರಾಮ ಹುಟ್ಟಿದ ದಿನ ರಾಮನಿಗೆ ಪಟ್ಟಾಭಿಷೇಕ ಎಲ್ಲ ಆಗಿರ್ತದೆ. ಸೊ ಅದು ಅದೇ ಥರ ನಮ್ಮ ಊರಿನ ನಮ್ಮ ಈ ಕಡೆ ಎಲ್ಲ ದೇವಸ್ಥಾನಗಳಲ್ಲಿ ಹಬ್ಬವನ್ನು ಆಚರಿಸ್ತಾರೆ ಅಲ್ವಾ? ಹಾಗೆ ಸೊ ramanavami ಅದೇ ಸೂರ್ಯದೇವರ ಆರಾಧನೆಯಿಂದ ಶುರುವಾಗ್ತದೆ. ಅಂದರೆ ಬೆಳಗ್ಗೆ ಸೂರ್ಯದೇವರ ಆರಾಧನೆಯಿಂದ ಶುರುವಾಗ್ತದೆ. ಹಬ್ಬದ ದಿನ ನಾವು ರಾಮ ಸ್ತೋತ್ರ ಆಗಲಿ ಯಾವುದನ್ನೇ ನಾವು ಹೇಳ್ಬೋದು. ಇದು ಶ್ರೀರಾಮನವಮಿ ಹಬ್ಬದ ಮಹತ್ವ. ಸೊ ಈಗ ಹೇಗೆ ಅಂತ ಹೇಳಿದರೆ, ರಾಮನ ಮೂಲಸ್ಥಾನ, ಜನನದ ಮೂಲಸ್ಥಾನ ಅಯೋಧ್ಯೆ. ಅಲ್ಲಿ ದೇವಾಲಯ ಒಂದು ನಿರ್ಮಾಣ ಆದ ಮೇಲೆ ಇನ್ನೂ ಅದರ ಶ್ರೀರಾಮದೇವರ ಪ್ರತೀತಿಯಾಗಲಿ, ಅಲ್ಲಿನ ಸ್ಥಳದ ಪ್ರತೀತಿಯಾಗಲಿ ಇನ್ನೂ ಏನು ಹೆಚ್ಚಾಗಿದೆ ಅಯೋಧ್ಯೆಯಲ್ಲಿ ಆಗಿರೋದ್ರಿಂದ. ಸೊ ಶ್ರೀರಾಮನವಮಿ ಅಂತ ಹೇಳಿದರೆ ಶ್ರೀರಾಮದೇವರು ಹುಟ್ಟಿದ ದಿನವನ್ನು ಶ್ರೀರಾಮನವಮಿ ಅಂತೇಳಿ ಆಚರಿಸ್ತಾರೆ. ಇದು ಈ ಹಬ್ಬದ ಮಹತ್ವ. ಸೊ ಪ್ರತಿಯೊಂದು ಹಬ್ಬಕ್ಕೂ ಅದರದ್ದೇ ಆದ ಮಹತ್ವ ಇರ್ತದೆ. ಸೊ ಈ ಹಬ್ಬದ ಮಹತ್ವ ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಟ್ಟಿರುವಂಥದ್ದು.
ಸೊ ಇದು ದೇವಸ್ಥಾನ. ನಾವು ಸಂಜೆ ಆರು ಗಂಟೆ ಸಮಯಕ್ಕೆ ಹೋಗಿರೋದ್ರಿಂದ ಈ ಥರ ಲೈಟಿಂಗ್ಸ್ ಎಲ್ಲ ಆನ್ ಮಾಡಿದರು. ಹಾಗೆ ನೋಡಿ ಅಲ್ಲಿ ಆಚರಣೆಗಳು ತುಂಬ ನಡೀತಾ ಇದ್ವು. ಹೀಗೆ ಇತ್ತು. ಒಳಗಡೆ ದೇವಸ್ಥಾನದ ಒಳಗಡೆ ಎಲ್ಲ ದೇವರಿಗೂ ಅಲಂಕಾರ ಮಾಡಿದರು. ಹಾಗೆ ಇದೊಂದು ಆರುನೂರು ವರ್ಷ ಹಳೆಯ ದೇವಸ್ಥಾನ. ನಿಮಗೆ ಈ ವಿಡಿಯೋದಲ್ಲಿ ಶ್ರೀರಾಮನವಮಿಯ ಮಹತ್ವವನ್ನು ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಸೊ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you so much. ಹಾಗಿದ್ರೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೊಂದಷ್ಟು ಒಳ್ಳೆಯ ವಿಚಾರದೊಂದಿಗೆ ಸಿಗ್ತೀನಿ.